ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. Yes friends, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡ್ತಾನೆ. ಈಗ ಮಧ್ಯಾಹ್ನದ ಮೇಲಾಯಿತು. ಸೊ ಇವತ್ತು ಬೆಂಗಳೂರಿಗೆ ಬಂದು ಆಲ್ಮೋಸ್ಟ್ ನಮ್ಮದು 8 ದಿವಸ ಆಗೋಯ್ತು. ಮಧ್ಯಾಹ್ನ ಮೇಲೆ ಇಲ್ಲೇ ಆಚೆ ಹೋಗಿ ಬರೋಣ ಅಂತ ಹೊರಟಿದ್ವಿ. ಸೊ ಮಾಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಬನ್ನಿ, ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಎಲ್ಲಿದ್ದಾಳೆ ಯಶ್ವಿ ಬೇಬಿ? ರೆಡಿನಾ ನಮ್ಮದು ಯಶ್ವಿ ಬೇಬಿ? ಯಶ್ವಿ ಬೇಬಿ ರೆಡಿನಾ? ಹುಷಾರಾಗಿ ತೊಗೊಂಡೋಗು, ಹುಷಾರಾಗಿ ತೊಗೊಂಡೋಗು. ಸೊ ಇಲ್ಲಿ ರಜಾ ಮುಗಿಸ್ಕೊಂಡು ನಮ್ಮ ಲಿಖಿತ್ ಇವಾಗ ನಮ್ಮ ಚಿಕ್ಕಮ್ಮ ಬಂದಿದ್ರಲ್ಲ, ಅವ್ರ ಜೊತೆಗೆ ಬಳ್ಳಾರಿಗೆ ಹೋಗ್ತಾನೆ. ಸೊ ಹಂಗಾಗಿ ಅವನನ್ನು ಹಾಗೆ ಡ್ರಾಪ್ ಮಾಡಿ ಬರ್ತೀನಿ ನಮ್ಮ ಇನ್ನೊಬ್ಬ ಚಿಕ್ಕಮ್ಮ ಮನೆಗೆ. ಇನ್ನೊಬ್ಬರು ಚಿಕ್ಕಮ್ಮ ಕೂಡ ಬೆಂಗಳೂರಲ್ಲೇ ಇದ್ದಾರೆ. ಅವ್ರ ಮನೆಯಿಂದ ಅವ್ರು ಬಳ್ಳಾರಿಗೆ ಹೋಗ್ತಾರೆ ಇವತ್ತು, ಮೇ ಬಿ ನಾಳೆ ಬೆಳಗ್ಗೆ ಅನ್ಸುತ್ತೆ. ಸೊ ಅವನನ್ನು ಡ್ರಾಪ್ ಮಾಡಿ ಬರೋದು ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ. ಬಾ. ಈ ಪೋತು ತಿಂಡಿ ತಿಂತಾ ಇದೆ. ನನಗೆ ಕೊಡು. ತಿಂಡಿ ಬೇಗ, ತಿಂಡಿ ತಿಂಡಿ ತಿಂಡಿ. ಚೆನ್ನಾಗಿದೆ ಸಿಸ್ಟಮ್ ಅಲ್ಲ.
ಒಂದ್ ಜಾಗ ಬಿಡ್ತಾರೆ, ಟೋಟಲ್ 6 ಕಾರಲ್ಲಿ ಒಂದ್ ಜಾಗ ಬಿಟ್ಟಿರ್ತಾರೆ.
ಹಾಂ, ರೊಟೇಟ್ ಮಾಡ್ಕೊಂಡು ಇಳಿಸ್ತಾರೆ.
ಹಾ, ಇಳಿಸ್ತಾರೆ ಬಂದ್ರೆ.
ನಮಗೆಲ್ಲ ಇಳಿಸ್ತಾರೆ.
ಈಗ ನೋಡಿದ್ರಲ್ಲಿ ಅಮ್ಮ, ಈ ಕಡೆ ನೋಡು, 5 ಕಾರ್ ನಿಂತಿದ್ಯಾ, ಒಂದ್ ಮೇಲ್ ಖಾಲಿ ಇದೆ. ಯಾರು ಬಂದ್ರೆ ಅವಾಗ ಒಂದ್ ಕೆಳಗೆ ಇಳಿಸ್ತಾರೆ, ಅದನ್ನ ಈ ಕಡೆ ತಗೊಬರ್ತಾರೆ, ಒಂದ್ ಮೇಲ್ ಏರಿಸ್ತಾರೆ, ಒಂದನ್ನ ಹಿಂಗ್ ಇಳಿಸ್ತಾರೆ, ಹಂಗ್ ಮಾಡ್ಕೊಂಡು ತಗೊಳ್ತಾರೆ.
ಅದನ್ನ ಇಳಿಸ್ಕೊಡ್ತಾರೆ. ಹಿಂಗೆ ಬೇಕು.
ಅದನ್ನ ಮೇಲ್ ಬಿಡ್ತಾರೆ,
ಸರ್ಕಲ್ ಮಾಡಿ ಮೇಲ್ ಕಳಿಸ್ತಾರೆ, ಸರ್ಕಲ್ ಮಾಡಿ ಕಳಿಸ್ತಾರೆ.
ಪಜಲ್ಸ್ ಮಾಡ್ತಾರೆ.
ಎಸ್ ಫ್ರೆಂಡ್ಸ್, ನಾವು ಬಂದ್ವಿ ಲುಲು ಮಾಲ್ಗೆ. ಸೊ ಇವತ್ತು ಲುಲು ಮಾಲ್ ಬಂದ್ಬಿಟ್ಟು ಹೆವಿ ಕ್ರೌಡ್ ಇದೆ. ವೀಕೆಂಡ್ಸ್ ಅಂದರೆ ಹಾಗೆ ಅಲ್ವಾ. ಸೊ ಸ್ಯಾಟರ್ಡೇ ನಾವು ಬಂದಿದ್ದು. ಆ್ಯಂಡ್ ಇಲ್ಲಿರುವಂಥ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ನೋಡಿಬಿಟ್ಟು ನನ್ನ ಮಕ್ಳಿಗೆ ಸಖತ್ತು ಕ್ಯೂರಿಯಾಸಿಟಿ ಆಯಿತು. ಚೆನ್ನಾಗಿ ಅವ್ರನ್ನ ನೋಡಿ ಎಂಜಾಯ್ ಮಾಡಿದ್ರು, ಎಷ್ಟು ಚೆನ್ನಾಗಿ ನಿಲ್ಲಿಸಿದ್ದಾರಲ್ಲ, ಎಲ್ಲ ಹೆಂಗೆ ಅರೇಂಜ್ಮೆಂಟ್ ಮಾಡಿದ್ದಾರಲ್ಲ ಅಂತಂದ್ಬಿಟ್ಟು. ಸೊ ನಾನು ಕೂಡ ಅದು ಫಸ್ಟ್ ಟೈಮ್ ಇದನ್ನು ವಿಸಿಟ್ ಮಾಡಿದ್ದು. ಹಾಗೆ ಮಾಲ್ ಒಳಗಡೆ ಬಂದ್ವಿ, ಸಖತ್ತು ಕ್ರೌಡ್ ಇತ್ತು ಬಿಡಿ. ಯೂಶ್ವಲಿ ಈ ಮಾಲ್ಗೆಲ್ಲ ಬಂದಾಗ ನಾವು ಶಾಪಿಂಗ್ ಮಾಡೋದೇನು ಅಷ್ಟೊಂದೇನು ಇರಲ್ಲ. ನಾವು ಆಲ್ಮೋಸ್ಟ್ ಶಾಪಿಂಗ್ ಅಂತ ಬಂದಾಗ ನನಗೆ ಕಂಫರ್ಟ್ ಝೋನ್ ಬಂದುಬಿಟ್ಟು ನಾವು ಎಲ್ಲಿರ್ತೀವಿ ಅಲ್ಲೇ ತೊಗೊಳ್ಳೋದು. ಹಂಗಾಗ್ಬಿಟ್ಟು ಸುಮ್ಮನೆ ಹಂಗೆ ಸುತ್ತಾಕೊಂಡು ಸುತ್ತಕೊಂಡು ಒಂದಿಷ್ಟು ಏನಾರು ತಿಂದ್ಕೊಂಡು ಹೋಗೋದು, ಮಕ್ಕಳಿಗೆ ಏನಾದರೂ ಆಟ ಆಡಿಸ್ಕೊಂಡು ಅಂತಂದ್ಬಿಟ್ಟು. ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಎಲ್ಲ ಬಂದರೆ. ನಾವು ಯಶ್ವಿ ಪುಟಾಣಿನೇ ಎಷ್ಟು ಎಂಜಾಯ್ ಮಾಡೋದು ಕಲ್ತಿದ್ದಾಳೆ. ಸಾರಿ, ಎಕ್ಸ್ಕ್ಯೂಸ್ ಮೀ. ಸೊ ಹಾಗೆ ಒಂದಿಷ್ಟು ಫೋಟೋಸ್ ಎಲ್ಲ ತೆಕ್ಕೊತಾ ಇದ್ವಿ. ಇವತ್ತು ನಾನು ಮತ್ತು ನಮ್ಮ ಯದುವೀರ್ ಟ್ವಿನ್ನಿಂಗ್ ಆಗಿದ್ದೀವಿ. ಸೊ ಇಬ್ಬರು ಸೇಮ್ ಕಲರ್ ಡ್ರೆಸ್ನ ಹಾಕ್ಕೊಂಡಿದ್ವಿ, black T shirt and blue jeans. So ಹಾಗೆ ಫೋಟೋಸು ಅದು ಇದು ಎಲ್ಲ ತೆಕ್ಕೊಂಡು ಒಬ್ರಿಗೊಬ್ರು ಎಲ್ಲೂ ಮಿಸ್ ಆಗಬಾರ್ದು, ಮಕ್ಕಳೆಲ್ಲೂ ಮಿಸ್ ಆಗಬಾರ್ದು ಅಂತ ಜೋಪಾನಾಗಿ ನೋಡ್ಕೋತಾ ಇದ್ವಿ. ಯಾಕಂದರೆ ತುಂಬ ಕ್ರೌಡ್ ಇರೋದ್ರಿಂದ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಏನೋ ಒಂಥರ ಭಯ ಅಲ್ವಾ. ಹಾಗಾಗ್ಬಿಟ್ಟು ನಾನು ಲಾಸ್ಟ್ ವೀಡಿಯೋನಲ್ಲಿ ಹೇಳಿದೆ, ನಮ್ಮ ಅದರಲ್ಲೂ ನಮ್ಮ ಯದುವೀರ್ ಇನ್ನೂ ಸ್ವಲ್ಪ ಸಣ್ಣ ಪಾಪು ಥರ ಮಾಡ್ತಾನೆ, ಅವನಿಗೆ ಎಲ್ಲೂ ಮಿಸ್ ಮಾಡೋಂಗೆ ಇಲ್ಲ. ನಾನು ಅದಕ್ಕೆ ಕೈ ಹಿಡ್ಕೊಂಡೇ ಅವನಿಗೆ ಕರ್ಕೊಂಡು ಓಡಾಡ್ತಾ ಇದ್ವಿ.
ಆ್ಯಂಡ್ ಇದು ಲುಲು ಮಾಲ್ಗೆ ಬೇರೆ ಫಸ್ಟ್ ಟೈಮ್ ಬಂದಿರೋದು ನಾವು. ನನ್ನ ತಂಗಿ ಮನೆಯಿಂದ ಇದು ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ, ಅರೌಂಡ್ 10 ಕಿಲೋಮೀಟರ್ಸು. ಅದರಲ್ಲೂ ಬೆಂಗಳೂರು ಟ್ರಾಫಿಕಲ್ಲಿ 10 ಕಿಲೋಮೀಟರ್ಸ್ ಕಾರೆಲ್ಲ ಬರ್ತೀವಿ ಅಂದರೆ ಎಷ್ಟು ಟೈಮ್ ತೊಗೊಳುತ್ತೆ. ಮೆಟ್ರೋ ತೊಗೊಂಡ್ರೆ ಈಸಿಲಿ ಬರ್ಬೋದು. ಅಂದರೆ ಅವತ್ತು ನನ್ನ ತಂಗಿಯವ್ರ ಜೊತೆ ಓಡಾಡೋದು ಯೂಶ್ವಲಿ ಕಾರಲ್ಲೇ ಹೋಗೋದು. ಹಾಗೆ ಅಮ್ಮನೂ ಇದ್ರಲ್ವ, ನಾವು ಲುಲು ಮಾಲ್ ನೋಡಿರಲಿಲ್ಲ ಅಂತ ಅಂದ್ಬಿಟ್ಟು ಬಂದಿದ್ದು. ಸಖತ್ತು ಕ್ರೌಡ್ ಇತ್ತು. ಆ್ಯಂಡ್ ಇಲ್ಲಿ ಫೇಮಸ್ ಬಂದುಬಿಟ್ಟು ಲುಲು ಹೈಪರ್ ಮಾರ್ಕೆಟ್, ನಿಮಗೆಲ್ಲ ಗೊತ್ತಿರುತ್ತೆ. ಸಖತ್ತು ಸ್ಪೇಷಿಯಸ್ ಆಗಿದೆ. ಆ್ಯಕ್ಚುಲಿ ನಾನು ಫುಲ್ ನೋಡಲಿಕ್ಕೆ ಆಗಲಿಲ್ಲ, ಯಾಕೋ ನಮ್ಮ ಮೆರುವೀರ್ ಅಷ್ಟು ಕಂಫರ್ಟ್ ಫೀಲ್ ಮಾಡ್ತಿರಲಿಲ್ಲ. ಹಂಗಾಗ್ಬಿಟ್ಟು ಜಾಸ್ತಿ ಏನು ನೋಡೋಕ್ಕಾಗಲಿಲ್ಲ. ಸ್ವಲ್ಪ ಹಂಗಂಗೆ ಹಂಗಂಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ನೋಡ್ಕೊಂಡ್ಬಿಟ್ಟು ಆಮೇಲೆ ಕೆಲವೊಂದು ಕಿಡ್ಸ್ ಶಾಪ್ಗೆ ವಿಸಿಟ್ ಮಾಡಿದ್ವಿ. ನಮ್ಮ ಯಶುವಿಗೆ ಏನಾನೋ ನೋಡೋಣ ಅಂತಂದ್ಬಿಟ್ಟು ನೋಡ್ತಾ ಇದ್ಲು ನನ್ನ ತಂಗಿ. ಹಂಗಾಗಿ ಕಿಡ್ಸ್ ಶಾಪಿಗೆಲ್ಲ ವಿಸಿಟ್ ಮಾಡ್ಕೊಂಡ್ವಿ. ಇನ್ನು ಬೇರೆ ಎಲ್ಲೂ ಹೋಗಿಲ್ಲ. ನಿಜ ಹೇಳ, ನಾನು ಆ ಕಡೆ ಎಲ್ಲ ಹೋದರೆ ನನಗೆ ಅದೆಲ್ಲ ನೆಸಿಟಿ ಇಲ್ಲದೆ ಇರೋಂಥದ್ದು ಕಡೆ ನಾನು ಹೋಗಿ ಜಾಸ್ತಿ ಟೈಮ್ ವೇಸ್ಟ್ ಮಾಡೋಕ್ಕೆಲ್ಲ ಇಷ್ಟಪಡಲ್ಲ. ಹಂಗಾಗ್ಬಿಟ್ಟು ಎಲ್ಲೂ ಹೋಗಿಲ್ಲ. ಆ್ಯಂಡ್ ಮಕ್ಕಳಿಗೆ ಸ್ವಲ್ಪ ಲುಲು ಹೈಪರ್ ಮಾರ್ಕೆಟಲ್ಲಿ ತಿನ್ನಲಿಕ್ಕೆ ಅಂತ ಡೋನಟ್ಸ್ ಮತ್ತು ಮಫಿನ್ಸ್ನ ತೊಗೊಂಡಿದ್ದೆ. ಸೊ ಅಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ಲು ನನ್ನ ತಂಗಿ ಯಾವಾಗಲೂ. ಸೊ ಅದಿಷ್ಟನ್ನು ತೊಗೊಂಡಿದ್ವಿ. ಇನ್ನು ನಾವು ಎಲ್ಲ ಕೂಡ ಊಟ ಎಲ್ಲ ಮಾಡ್ಕೊಂಡು ಬಂದಿರೋದ್ರಿಂದ ನಾವೇನು ಎಕ್ಸ್ಟ್ರಾ ತೊಗೊಂಡು ತಿಂದಿಲ್ಲ. ಯಾಕೆ ಅಂತಂದರೆ ನಾವು ಬಂದಿದ್ದು ಟೈಮ್ ಬಂದುಬಿಟ್ಟು ಅರೌಂಡು ಊಟ ಮುಗಿಸ್ಕೊಂಡು 3:30 ಆರ್ 4 ಅಷ್ಟೊತ್ತಿಗೆ ಬಂದಿದ್ದು.
Clap clap.
ಇದಕ್ಕೂ ಟ್ಯಾಗ್ ಹಾಕ್ಬೇಕಾ?
ಈ ತರ ಹಂಗಾರೆ ಎರಡು ತಗೊಂಡ್ಬಿಡೋಣ. ಚೆನ್ನಾಗಿದೆ ಡಿಸೈನ್. ಪಿಕ್ ತಗೋಬೇಕಾದ್ರೆ.
Madam, no photos.
ಹೌದಾ? ಕೈ ಇಳಿಸಿ ನೀವು.
ಆ್ಯಂಡ್ ಫೈನಲಿ ಎಲ್ಲ ಒಂಚೂರು ಸುತ್ತಾಕೊಂಡು ನೋಡಿಕೊಂಡು ನಾವು ಬಂದಿದ್ದು ಫುಡ್ ಕೋರ್ಟ್ ಕಡೆ. ಸೊ ಡೋನಟ್ಸು ಅದೆಲ್ಲ ತಿನ್ಕೊಂಬಿಡ್ತಾರೆ ಅಂತಂದ್ಬಿಟ್ಟು ನನ್ನ ಮಕ್ಕಳಿಗೆ ಡೋನಟ್ಸ್ ಒಂದು ಫೇವ್ರೇಟು. ಇವನ್ ಶಿವಮೊಗ್ಗದಲ್ಲಿದ್ದರು ಅದನ್ನೇ ಕೇಳ್ತಾರೆ, ಇಲ್ಲಿ ಬಂದಾಗೂ ಅದನ್ನೇ ಕೇಳ್ತಾರೆ. ಸೊ ಒಂದ್ಸರಿನಾರ ಕೊಡಿಸಿದ್ರೆ ಅವರಿಗೆ ಒಂಥರ ಸಮಾಧಾನ. ಹಾಗೆ ನಾವಲ್ಲೇನು ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಲ್ಲ. ರಿಟರ್ನ್ ಹಾಗೆ ನಮ್ಮ ಲಿಖಿತಿಗೆ ಬೇರೆ ಬಿಡಬೇಕಿತ್ತ ನಮ್ಮ ಚಿಕ್ಕಮ್ಮ ಮನೆಗೆ. ಅವ್ರ ಮನೆ ಇರೋದು ನಂದಿನಿ ಲೇಔಟಲ್ಲಿ. ಸೊ ಅಲ್ಲಿಂದ ಅಲ್ಲಿಗೆ ಆಲ್ಮೋಸ್ಟ್ ಒಂದು 5 ಕಿಲೋಮೀಟರ್ಸ್ ಏನೋ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅವನನ್ನು ಡ್ರಾಪ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಂಟಿ ಮನೇಲಿ ಒಂದು half an hour time spend ಮಾಡಿ ಹೊರಟ್ವಿ. ಆಂಟಿ ಮನೇಲಿ ಕೂಡ ಇನ್ನೂ ಬೇರೆ ಆಂಟಿ, ಇನ್ನೂ ಇಬ್ಬರು ಚಿಕ್ಕಮ್ಮ, ಅವ್ರ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳೆಲ್ಲ ಇದ್ದರು. ಅವ್ರನ್ನೆಲ್ಲ ಒಂದು ಅರ್ಧ ಗಂಟೆ ಕೂತು ಮಾತಾಡಿಸಿ ಹೋದ್ವಿ. ಅಲ್ಲೇನು ಜನ ವ್ಲಾಗ್ ಮಾಡೋದೇ ಮರ್ತೋಗ್ಬಿಡ್ತು ನನಗೆ ಎಕ್ಸೈಟ್ಮೆಂಟಲ್ಲಿ. ಸೊ ಹಾಗಾಗಿ ಇದೊಂದು ಶಾರ್ಟ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನಾವು ಮನೆಗೆ ಬರ್ತಾ it takes 1 hour 15 minutes. Even Mahalakshmi ಲೇಔಟ್ನಿಂದ metro ತೊಗೊಂಡು ಜಯನಗರಿಗೆ ಬಂದರೆ ವಿತಿನ್ 20-25 ಮಿನಿಟ್ಸಲ್ಲಿ ಬಂದುಬಿಡ್ತೀವಿ. ಬಟ್ ಕಾರಲ್ಲಿ ನಮಗೆ ಆಲ್ಮೋಸ್ಟ್ 1.25 ಗಂಟೆ ಆಯಿತು. ಇದಕ್ಕೆ ಹೇಳೋದು ಬೆಂಗಳೂರು ಟ್ರಾಫಿಕ್ ಅಂತ. ಅಷ್ಟು ಟ್ರಾಫಿಕ್ಕು, ವೆಹಿಕಲ್ನ ಮೋರ್ ದೆನ್ 10 ಕಿಲೋಮೀಟರ್ ಸ್ಪೀಡಲ್ಲಿ ಓಡ್ಸೋಕ್ಕೆ ಆಗಲ್ಲ ಅನ್ಸುತ್ತೆ, ಅಷ್ಟು ಟ್ರಾಫಿಕ್ ಇತ್ತು. ಅಷ್ಟೆಲ್ಲ ಟೈಮ್ ಪಾಸ್ ಮಾಡ್ಕೊಂಡು ಬರೋ ಹೊತ್ತಿಗೆ ಅರೌಂಡ್ 7:30, 8 ಮೇಲೆ ಆಗಿಬಿಡ್ತು. ಬಂದ ತಕ್ಷಣ ಸ್ವಲ್ಪ ಆಟ ಆಡಿ ನಮ್ಮ ಯದುವೀರ್ ಮಲ್ಕೊಂಬಿಟ್ಟ. ನಮ್ಮ ಯಶ್ವಿ ನೋಡಿ ಹೆಂಗೆ ಎಬ್ಬಿಸ್ತಾಳೆ ಆಟ ಆಡೋಕ್ಕೆ, ಎದ್ದು ಎದ್ದು ಅಂತಂದ್ಬಿಟ್ಟು. ಇವಳು ಮಲಗೋದು 11 ಗಂಟೆ. ಅಲ್ಲಿ ತನಕ ಇವ್ರು ಬೇಗ ಮಲಗಿಬಿಡ್ತಾರೆ. ಹಂಗಾಗಿ ಅವಳಿಗೆ ಬೋರ್ ಆಗುತ್ತೆ. ಬಂದು ಬಂದು ಅವ್ರಿಗೆ ಹೊಡಿಯೋದು, ಅವ್ರ ಮೇಲೆ ಮಕ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಿರ್ತಾಳೆ. ಮಾಡೋದು ನೋಡಿದ್ರೆ ಮಲಗಿದವ್ರನ್ನ ಎಬ್ಬಿಸ್ಬಿಡೋಣ ಅಂತ ಅನ್ನಿಸ್ತಿರತ್ತೆ ನಮಗೆ. ಸೊ ಹಂಗೆ ಮಾಡ್ತಾಳೆ. ಆದರೆ ಏನು ಮಾಡೋದು, ಅವರಂತೂ ಡೀಪ್ ಸ್ಲೀಪಲ್ಲಿ ಇರ್ತಾರೆ, ಎದ್ದೊಳಲ್ಲ. ಸೊ ಇವಳಿಗೆ ಸಮಾಧಾನ ಮಾಡಿಸಿ, ನಾವು ಆಟ ಆಡಿಸಿ ಮಾಡಿ, ನನ್ನ ತಂಗಿ ಆಲ್ಮೋಸ್ಟ್ 10:30, 11 ಹೊತ್ತಿಗೆ ಕರ್ಕೊಂಡು ಹೋಗ್ತಾಳೆ, ನಡಿಯಮ್ಮ ಮಲ್ಕೊಳ್ಳೋಣ ಅಂತಂದ್ಬಿಟ್ಟು. ಸೊ ಎಸ್ ಫ್ರೆಂಡ್ಸ್, ಹೀಗಿತ್ತು ನಮ್ಮ ಈ ದಿವಸ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ, please do like, share and subscribe.